ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಶನಿವಾರ ಆಯೋಜಿಸಿದ್ದ ವಾರ್ಷಿಕ ಘಟಿಕೋತ್ಸವ ಸಮಾರಂಭದಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಬೆಂಗಳೂರು ಮೈಸೂರು ತುಮಕೂರು ಮತ್ತು ಮಂಡ್ಯ ಶಾಖೆಗಳಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿದ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಶ್ರೀ ಓಡೇಪಿ ಕೃಷ್ಣಾರವರು ನಂತರ ಮಾತನಾಡಿದ ಅವರು ಇಂದು ನಡೆದ ಘಟಿಕೋತ್ಸವ ಸಮಾರಂಭದಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಬೆಂಗಳೂರು ಮೈಸೂರು ತುಮಕೂರು ಮತ್ತು ಮಂಡ್ಯ ಶಾಖೆಗಳಲ್ಲಿ ವಿವಿಧ ವಿಷಯ ಪದವಿ ಸ್ನಾತಕೋತ್ತರ ಪದವಿ ಪಿಎಚ್ ಡಿ ಪಡೆದಿರೋ ಒಟ್ಟು ನಾಲ್ಕು ಸಾವಿರ ಪದವೀಧರರಿಗೆ ಪದವಿ ಪ್ರದಾನ ಮಾಡಲಾಗಿದ್ದು ಈ ಪೈಕಿ ಶೇಷಾದ್ರಿಪುರಂ ಪದವಿ ಕಾಲೇಜಿನ ಏಳ್ನೂರು ಪದವೀಧರರು ಮುನ್ನೂರು ಸ್ನಾತಕೋತ್ತರ ಪದವೀಧರರು ಶೇಷಾದ್ರಿಪುರಂ ಸಂಜೆ ಕಾಲೇಜಿನ ನೂರು ಪದವೀಧರರು ಶೇಷಾದ್ರಿಪುರಂ ಸಂಯುಕ್ತ ಕಾಲೇಜಿನ ಇನ್ನೂರ ಐವತ್ತು ಪದವೀಧರರು ಶೇಷಾದ್ರಿಪುರಂ ಅಕಾಡೆಮಿ ಆಫ್ ಬಿಸ್ನೆಸ್ ಸ್ಟಡೀಸ್ ಕೆಂಗೇರಿಯ ಇನ್ನೂರು ಪದವೀಧರರು ಶೇಷಾದ್ರಿಪುರಂ ಪದವಿ ಕಾಲೇಜು ಮಾಗಡಿಯ ಎಂಬತ್ತು ಪದವೀಧರರು ಶೇಷಾದ್ರಿಪುರಂ ಕಾನೂನು ಕಾಲೇಜಿನ ಐವತ್ತು ಕಾನೂನು ಪದವೀಧರರು ಶೇಷಾದ್ರಿಪುರಂ ಪದವಿ ಕಾಲೇಜು ಮೈಸೂರಿನ ನೂರು ಪದವೀಧರರು ಶೇಷಾದ್ರಿಪುರಂ ಪದವಿ ಕಾಲೇಜು ತುಮಕೂರಿನ ಮುನ್ನೂರು ಪದವೀಧರರು ಅರವತ್ತು ಸ್ನಾತಕೋತ್ತರ ಪದವೀಧರರು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಏಳ್ನೂರು ಪದವೀಧರರು ನಾನ್ನೂರ ಐವತ್ತು ಸ್ನಾತಕೋತ್ತರ ಪದವೀಧರರು ಹನ್ನೆರಡು ಪಿ ಡಿ ಪದವೀಧರರು ಸೇರಿದಂತೆ ವಿವಿಧ ವಿಷಯಗಳಲ್ಲಿ ಪದವಿ ಪಡೆದ ಒಟ್ಟು ನಾಲ್ಕು ಸಾವಿರ ಮಂದಿ ಪದವೀಧರರಿಗೆ ಪದವಿ ಪ್ರದಾನ ಮಾಡಲಾಗಿದ್ದು ಇವರಲ್ಲಿ ಮೂವತ್ತ್ ನಾಲ್ಕು ವಿದ್ಯಾರ್ಥಿಗಳು ರ್ಯಾಂಕ್ ಪಡೆದಿದ್ದಾರೆ ಎಂದರು ಸಮಾರಂಭದಲ್ಲಿ ಗಾಂಧಿ ಭವನದ ವಿಜ್ಞಾನ ಮತ್ತು ಮಾನವೀಯ ಮೌಲ್ಯಗಳ ಕೇಂದ್ರದ ನಿರ್ದೇಶಕಿ ಸನ್ಮಾನ್ಯ ಡಾಕ್ಟರ್ ಮೀನಾಕುಮಾರಿ ದೇಶಪಾಂಡೆ ಮಹಿಷಿ ಅವರು ಪದವಿ ವಿದ್ಯಾರ್ಥಿಗಳಿಗೆ ಎದುರಾಗೋ ಸವಾಲುಗಳು ಅವುಗಳನ್ನು ಎದುರಿಸೋ ಅಗತ್ಯವಿರೋ ಮಾರ್ಗೋಪಾಯಗಳು ಬದುಕಿನ ಹಲವು ಆಯಾಮಗಳು ಅವುಗಳನ್ನು ಪರಿಹರಿಸಿಕೊಳ್ಳಲು ಅನುಸರಿಸಬೇಕಾಗಿರೋ ಸೂಕ್ಷ್ಮ ಜ್ಞಾನ ಹೀಗೆ ಹಲವು ವಿಷಯಗಳ ಕುರಿತು ವಿಸ್ತೃತವಾಗಿ ವಿವರಿಸಿದರು ಈ ಶುಭ ಸಮಾರಂಭಗಳಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಆಡಳಿತ ವಿವಿಧ ವಿಭಾಗಗಳ ಮುಖ್ಯಸ್ಥರಾದ एमएस एस नटराज के पी पीसी नारायण के कृष्णस्वा बी एन राम ಕುಮಾರ್ ಡಬ್ಲ್ಯೂ ಡಿ ಅಶೋಕ್ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಎನ್ ವೆಂಕಟೇಶ್ ಡಾಕ್ಟರ್ ಆನಂದಪ್ಪ ಡಾಕ್ಟರ್ ಎನ್ ಎಸ್ ಸತೀಶ್ ಡಾಕ್ಟರ್ ಜಯರಾಮ್ ಡಾಕ್ಟರ್ ಪ್ರಣೀತಾ ವಿದ್ಯಾ ಶಿವಣ್ಣನವರ್ ಡಾಕ್ಟರ್ ಸುಮತಿ ಡಾಕ್ಟರ್ ಸೌಮ್ಯ ಈರಪ್ಪ ಡಾಕ್ಟರ್ ಜಗದೀಶ್ ನಿರ್ದೇಶಕರಾದ ಡಾಕ್ಟರ್ ಭಾರ್ಗವಿ ಡಾಕ್ಟರ್ ವಿನಯ್ ಡಾಕ್ಟರ್ ರಾಜೀವ್ ಪಿಳ್ಳೈ ಸೇರಿದಂತೆ ಬೋಧಕ ಬೌಧಕೇತರ ಸಿಬ್ಬಂದಿಗಳು ಸಹಸ್ರಾರು ಸಂಖ್ಯೆಯ ಪದವೀಧರರು ಉಪಸ್ಥಿತರಿದ್ದರು attending coursework and examinations. The Balancing Act, all while never letting their students down. Their success is not just a personal victory, it is an inspiration to all of us and it makes our entire community stronger. So please join me in giving them the recognition they so richly deserve. फर्स्टली डॉ हेमलता केजे असिस्टेंट प्रोफेसर डिपार्टमेंट ऑफ कॉमर्स श्री शास्त्रीपुरम कॉलेज का थ्री टाइम पीएचडी फ्रॉम यूनिवर्सिटी पीएचडी फ्रॉम श्री सिद्धार्थ एकेडमी ऑफ हायर एजुकेशन तुमकुरू आई वुड लाइक टू कांग्रेचुलेट फर्स्ट supported the children For pursuing their education. And secondly, I would like to congratulate the teachers from maybe from their uh, first day in the school to the present day. All those who have contributed, because teachers, they do achieve, which I am going to tell you later how. So, I congratulate the institution for producing such. Uh, not just graduates, I don't call you just graduates, you are the dignitaries in the making. Each one of you, each one of you is going to contribute to society with your full capacity, whatever capacity you have and uh, that's why uh, I congratulate the institution. Once again that, since we effort Guided purpose and vision leadership always lead to greatness. With his high aspiration, he celebrates the achievements that defines us, inspires us, and pave the way for even greater accomplishments in the future year ahead. So very firstly I would like to tell about Shishavippur main college achievements. The main campus of Shisharpur colleges continues to set much in academics sports, cultural activities and national level recognition as usual. The key achievements are accredited with A double plus grade with a CGPA of 3.55, the highest national grade, awarded best NSS unit and best NSS officer by Bangalore City University, outstanding sports record with international, national and state level medals including six international gold. And 62 national level participants, more than 60 plus students consistently achieve top Bangalore University ranks in both UG and PG programs. Cultural team of the main college have won more than 30 plus prizes in intercollegiate events and secured multiple overall championship and won 2 lakh rupees of cash prize from FKCCI in month ಶೇಷಾದ್ರಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳ ವಾರ್ಷಿಕ ಘಟಿಕೋತ್ಸವ ಕಾರ್ಯಕ್ರಮ ಇವತ್ತು ಜರುಗಿತು ಸುಮಾರು ಮೂರು ಸಾವಿರದ ಇನ್ನೂರ ತೊಂಬತ್ತು ಪದವೀಧರರು ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಿಂದ ಪದವಿಗಳನ್ನು ಪಡ್ಕೊಂಡು ಹೊರಹೊಮ್ಮಿದ್ದಾರೆ ಈ ವಿಶೇಷ ಘಟಿಕೋತ್ಸವದ ಘಟಿಕೋತ್ಸವ ಭಾಷಣವನ್ನು ಡಾಕ್ಟರ್ ವೀಣಾ ದೇಶಪಾಂಡೆ ಅವರು ನಮ್ಮ ಭಾರತೀಯ ವಿದ್ಯಾಭವನದ ಗಾಂಧಿ ಸೆಂಟರ್ ಫಾರ್ ಆಫ್ ಸೆಂಟರ್ ಆಫ್ ಸೈನ್ಸ್ ಆ್ಯಂಡ್ ಹ್ಯೂಮನ್ ವ್ಯಾಲ್ಯೂಸ್ ಇದರ ನಿರ್ದೇಶಕರು ಇವತ್ತು ಘಟಿಕೋತ್ಸವ ಭಾಷಣವನ್ನು ಮಾಡಿದರು ಇಡೀ ವರ್ಷದಲ್ಲಿ ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ವಿಶ್ವವಿದ್ಯಾಲಯದ ರ್ಯಾಂಕ್ಗಳನ್ನು ಪಡ್ಕೊಂಡಂಥ ವಿದ್ಯಾರ್ಥಿಗಳಿಗೂ ಕೂಡ ನಾವು ಸನ್ಮಾನಿಸಿದ್ವಿ ನಮ್ಮ ಶಿಕ್ಷಕ ಬಂಧುಗಳು ಯಾರ್ಯಾರು ವಿವಿಧ ವಿಶ್ವವಿದ್ಯಾಲಯಗಳಿಂದ ಪಡ್ಕೊಂಡಂಥ ಪಿ ಎಚ್ ಡಿ ಅವ್ರಿಗೂ ಕೂಡ ಈ ಸರಿ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ವಿ ಆಮೇಲೆ ಮೈಸೂರಿನ ಮೈಸೂರು ವಿಶ್ವವಿದ್ಯಾಲಯದಿಂದ ನಮ್ಮ ಸಂಶೋಧನಾ ಕೇಂದ್ರ ಏನು ನಮ್ಮ ಕಾಲೇಜಿನಲ್ಲಿದೆ ಅದರಿಂದ ಐದು ಜನ ವಿದ್ಯಾರ್ಥಿಗಳು ಪಿ ಎಚ್ ಡಿನ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿದ್ವಿ ಒಟ್ಟಾರೆ ನಮ್ಮ ಶೇಷಾದ್ರಂ ಶಿಕ್ಷಣ ಸಂಸ್ಥೆ ದಿನೇ ದಿನೇ ಹೆಚ್ಚುತ್ತಾ ವಿದ್ಯಾರ್ಥಿಗಳ ಸಂಖ್ಯೆಯೂ ಹೆಚ್ಚುತ್ತಾ ಇದೆ ಎಲ್ಲ ಸ್ನಾತಕೋತ್ತರ ಮತ್ತು ಪದವಿ ತರಗತಿಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿ ದುಃಖಗಳನ್ನು ಪಡೆದು ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಂಡು ಇವತ್ತು ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಅವರು ಸಮಾಜಕ್ಕೆ ಆಸ್ತಿಯಾಗಿದ್ದಾರೆ ಅನ್ನುವಂಥ ಸಂತೋಷ ಸಂತೃಪ್ತಿ ನಮಗೆಲ್ಲ ಇದೆ ಧನ್ಯವಾದಗಳು ಸರ್